ಸೌಂಡ್ ಕೊಡಿ, ವಿಡಿಯೋ ಸೌಂಡ್. ಈ ಬೃಹತ್ ಮೇಳದ ಉದ್ಘಾಟನೆ ಒಂದು ವಿಶೇಷ ರೀತಿಯಲ್ಲಿ ಈ ಒಂದು ಧ್ಯೇಯವಾಕ್ಯವನ್ನು ಅನುವಡಿಸಿಕೊಂಡು ಮೌಲ್ಯವರ್ಧನೆ ಮತ್ತು ರಫ್ತು ಅವಕಾಶಗಳಿಗೆ ನಿಖರ ತೋಟಗಾರಿಕೆ ಎಂಬಂತೆ ನಾವು ಇದರ ಜೊತೆಗೆ ಇನ್ನೂ ಒಂದು ವಿಶೇಷ ರೀತಿಯಲ್ಲಿ ಉದ್ಘಾಟನಾ ಸಮಾರಂಭವನ್ನು ಅಳವಡಿಸಿಕೊಂಡಿದ್ದೇವೆ. ಅದನ್ನು ಕೂಡ ದಯವಿಟ್ಟು ನೆರವೇರಿಸಬೇಕೆಂದು ಎಲ್ಲರಲ್ಲಿಯೂ ನಾನು ಕೇಳ್ಕೊಳ್ತಾ ಇದ್ದೇನೆ. ಯಾಕಂದ್ರೆ ನಿಖರ ತೋಟಗಾರಿಕೆ ಎಂಬುದು ವಿಜ್ಞಾನ, ತಂತ್ರಜ್ಞಾನ ಮತ್ತು ಮಾರುಕಟ್ಟೆಯ ಸಂಗಮವಾಗಿದೆ. ಆ ಕಾರಣ ಆ ಒಂದು ನಿಟ್ಟಿನಲ್ಲಿ ಈ ಒಂದು ತೋಟಗಾರಿಕಾ ಮೇಳದ ಧ್ಯೇಯವಾಕ್ಯವನ್ನು
ನಮ್ಮ ಬ್ರದರ್ ಒಬ್ರ ಕರ್ಸ್ಕೊಡ್ತಾರೆ. ನಮ್ಮ ಇನ್ನೊಂದು ಐತ್ರಿ ಬ್ರದರ್.